ಅದರ ಜೊತೆಗೆ ಎಲ್ಲ ಬಂದು ತಗಲಾಕೊಂಡ್ರೆ ಹಿಂಗೆ ಆಗ್ತಾ ಇರೋದು. ಗ್ಯಾರಂಟಿ ಬಂತು, ಈ ಮಧ್ಯದಲ್ಲಿ ಇಲ್ಲಿರೋರು ಇನ್ವೆಸ್ಟ್ಮೆಂಟ್ ಮಾಡಿರೋರು ರಿಕವರಿ ಮಾಡ್ಕೋಬೇಕು, ನೆಕ್ಸ್ಟ್ ಚುನಾವಣೆಗೆ ತಯಾರಿ ಆಗಬೇಕು, ಬಿಂಬಾಲಕರನ್ನು ಬಾಲಕರನ್ನು ಇನ್ಯಾರೋ ಅವನ್ನೆಲ್ಲ ಸಂತೃಪ್ತಿಗೊಳಿಸ್ಕೋಬೇಕು.
ಹ್ಞೂ ಹ್ಞೂ ಸಂತೃಪ್ತಪಡಿಸ್ಬೇಕು,
ಇದಾದ ಮೇಲೆ ತಾವು ಫ್ಯೂಚರ್ ತಮ್ಮ ಇನ್ವೆಸ್ಟ್ಮೆಂಟ್ಗಳು ಫ್ಯಾಮಿಲಿ ಇನ್ವೆಸ್ಟ್ಮೆಂಟ್ಗಳು ಮಾಡ್ಕೋಬೇಕು.
ಅದು ಇರುತ್ತಲ್ಲ,
ಹಿಂಗಾಗಿ forty percent has been put to shame
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಅಂತ ಬಹುಜನ ಬಲ್ಲವರು ಹೇಳ್ತಾ ಇದ್ದಾರೀಗ.
ಅದನ್ನು ದಾಟಿ ಹೋಗಿದ್ದಾರೆ.
Karnataka is the most corrupt state ಅನ್ಸತ್ತೆ ಒಂದೊಂದ್ಸರಿ ಇದನ್ನೆಲ್ಲ ಕೇಳಿಸ್ಕೊಂಡಾಗ ನನಗೆ. ಏನ್ಯೋ ಕೇಳಿದ್ರೆ ಇಲ್ಲ ಅಂತಾರೆ ಅವರು, ಇಲ್ಲ ಅಂತಂದರೆ ಇಲ್ಲ, ಅಷ್ಟು ಹಾಗೆ ಇಟ್ಕೊಳ್ಳಿ. ಜನಕ್ಕೆ ಗೊತ್ತಾಗಿದೆ ನಿಮ್ಮದು ಪರಿಸ್ಥಿತಿ ಏನು ಅಂತ ಎಲ್ಲ ಕಡೆ. ಇನ್ನು ಎನ್ ವೈ ಗೋಪಾಲಕೃಷ್ಣ ಮೊಳಕಾಲ್ಮೂರು ಶಾಸಕರು ಹೇಳ್ತಾರೆ, ಹಿಂಗೆ ನನಗೊಂದು ರೋಡು ಚರಂಡಿ ಮಾಡ್ಸೋಕ್ಕಾಗ್ತಿಲ್ಲರಪ್ಪ, ನಾನು ಏನು ಶಾಸಕ ಏನು ಮಾಡಬೇಕು? ಖಾಸಗಿಯವ್ರು ಬಂದು ಏನಪ್ಪ ಹಿಂಗಾಗ್ಬಿಟ್ರೆ ನನ್ನ ಕತೆ ಅಂತವ್ರು.
ಇದು ಇದು ನಂಗೆ ಸಂತೋಷ ಆಗಿದೆ.
ಟೇಕ್ ಫಾರ್ ಎಕ್ಸಾಂಪಲ್ ಬೆಂಗಳೂರನ್ನ ಭಾಳ ಕಡೆ ಕುತೂಹಲಕ್ಕೋಸ್ಕರ ಚೆಕ್ ಚೆಕ್ ಮಾಡ್ಕೊಂಡಿದ್ದೀನಿ, ಏನಕ್ಕೆ ನಿಂತೋಯ್ತದು ಅಂತ. ಕೆಲವು ಹೇಳ್ತಾರೆ ಹೊಸ ಸರ್ಕಾರಕ್ಕೂ ನಮಗೂ ಹೊಂದಾಣಿಕೆ ಆಗಿಲ್ಲ ಅಂತಾರೆ
ನೀವು ಯಾವ ಇಂಜಿನಿಯರ್ ಕೆಲಸ ಮಾಡ್ತೀನಿ ನೀನು?
ಕಾಂಟ್ರಾಕ್ಟರ್ಗಳು.
ಹ್ಞೂ
ಕೆಲವು ಹೇಳ್ತಾರೆ ಆ ಸರ್ಕಾರದ ಏನು ಮಾಡಿದ್ದೀರೋ ಬಿಟ್ಟಿದ್ದೀರೋ ನಮ್ದೇನು ಹೇಳು ಅಂತಾರೆ, ಸೆಟ್ಲ್ ಆಗ್ತಾ ಇಲ್ಲ ನಮಗೆ ಅಂತಾರೆ.
ಹೌದು,
ಇನ್ನು ಕೆಲವ್ರು ಅಂತಾರೆ ಆ ಡಿಮಾಂಡು ಆ ಪರ್ಸೆಂಟೇಜ್ಗಳನ್ನ ಮೀಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ, ಅದನ್ನ ವರ್ಕೇ ಮಾಡೋಕ್ಕಾಗಲ್ಲ ಅದು ಅಂತ ಅವ್ರಂತಾರೆ.
ಅದಕ್ಕೆ ಬಿಟ್ಬಿಟ್ಟಿದ್ದೀವಿ
ಹಿಂಗೆ ಒಬ್ಬೊಬ್ಬರು ನಂದು ಹೇಳ್ತಾರೆ. ನನಗೆ ತೋರಿಸ್ತೀನಿ ಬೇಕಾರೆ, ಯಾರು ಬಂದರೆ ನಾನು ತೋರಿಸ್ಕೊಡ್ತೀನಿ. ವರ್ಕ್ಸ್ ಎಲ್ಲೆಲ್ಲಿ ಸ್ಟಾಪ್ ಮಾಡಿ ಶೀಟ್ ಹೊಡೆದು ಬಿಟ್ಬಿಟ್ಟಿದ್ದಾರೆ ಸುಮ್ಮನೆ
ಬರ್ರ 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 ಬರ್ರ.
ಬೆಂಗಳೂರಲ್ಲಿ.
ಸುಮ್ಮನೆ ನೀಲಿ ಶೀಟು, ಎಲ್ಲೋ ಶೀಟು, ಕೆಂಪು ಶೀಟು. ಅದಕ್ಕೀಗ ಫಿಲಮ್ನವರು ಪೋಸ್ಟರ್ ಅಂಟಿಸ್ಕೊಂಡು ಓಡಾಡ್ತಿದ್ದಾರೆ ಆರಾಮಾಗಿ, ಅವ್ರಿಗೊಂದು ಜಾಗ ಸಿಕ್ತು.
ಹ್ಞೂ ಹ್ಞೂ
ಅದು ಬಿಡಿ, ಡಿ ಕೆ ಕೇಳೋಂಗಿಲ್ಲ ಅದನ್ನ. ಯಾವನಾರು ಪೋಸ್ಟರ್ ಅಂಟಿಸಿ ಯಾವನಾರು ಇದಕ್ಕೆ ಹಾಕ್ಬೇಕು, ಬರೀ ಬುರುಡೆ.
ನಗರದ ಸೌಂದರ್ಯ ಏನಾಗಬೇಕು
ಈಗ ನಿಂತೋಗಿದೆ ವರ್ಕ್ಸು. ಯಾಕೆ? ನೋ ಬಿಡಿ, ಬಿಲ್ ಕ್ಲಿಯರೆನ್ಸ್ ಇಲ್ಲ.
ನಮ್ಗೆ ಯಾಕಪ್ಪ ಇನ್ನೊಬ್ರು ವಿಷಯ, ನಮ್ದೇ ಹಾಸ್ಕೋ ಒತ್ಕೋ.
ಆಗ್ತಾ ಇಲ್ಲ.
ಕೇಳಿ ಸಿ ಎಮ್ನ, ಯಾವ ಪ್ರಾಬ್ಲಮ್ ಇಲ್ಲ,
ಏನಾದರೂ ಕೇಳಿದ್ರೆ ಕೇಳಿದವ್ರನ್ನೇ ತಿರುಗಿಸಿ
ಯಾವ್ದು ಕೇಳಿದವ್ರು ಕೇಳಿ, ನನ್ನನ್ನು ಕೇಳಿ ನೋಡ್ತೀನಿ ಅದು ಹೆಂಗೆ ಬೈತಾರೆ ನನ್ನ ಅಂತ. ನನ್ನನ್ನು ಕೇಳಿ ನೋಡಿ, ನಾನು ನಾನೇನಾರು ಕೇಳಿದಾಗ ನನಗೆ ಹೇಳಿ ತಿರುಗಿಸಿ ಹಂಗೆ ಅವ್ರು ನೋಡೋಣ, ನಾನು ತಿರ್ಗಿಸಿ ಹೇಳ್ತೀನಿ. ಆಗ ನಾನು ತಿರ್ಗಿಸಿ ಹೇಳೋದೆ, ಮಕಾಮೂತಿ ನೋಡೋದೆ ಆಗ ನಾನುವೇ. ಓ ಹಂಗೆಲ್ಲ ಆಗಲ್ಲ, ಅಲ್ಲಿ ಯಾರೋ ಪ್ರೆಸ್ ಕಾನ್ಫರೆನ್ಸಲ್ಲಿ ಕೂತವ್ರು ಇವ್ರನ್ನ ಕೇಳೋಕ್ಕಾಗದೆ ತಲೆ ಬಗ್ಗಿಸ್ಕೊಂಬಂದ್ರೆ ನಾನೇನು ಮಾಡಲಿ ಅದಕ್ಕೆ?
ಅದೇ ಮಾಡೋದು ಸರ್.
ಅವ್ರೇನಾರು ಹಂಗ ಅನ್ಕೊಂಡಿದ್ರೆ ನನ್ನನ್ನು ಕೇಳಿ, ನಾನು ಹೇಳ್ತೀನಿ. ಅಸ
ರಂಗಣ್ಣ ಮಚ್ಚಿಡ್ಕೊಂಡು ಹೊಂಟವನೆ ಅಂದ್ರೆ ಅದೆಷ್ಟು ತಲೆ ಉಳುತ್ತೋ.
ನಾನೇನು ಹೆದರ್ಕೊಳ್ಳಲ್ಲ, ಅದಕ್ಕೆ ಹೆದರ್ಕೋಬೇಕಾದ ಅವಶ್ಯಕತೆಯೂ ಇಲ್ಲ.
ಈ ಸರ್ಕಾರ ದಾರಿ ತಪ್ಪಿದೆ, ನಿಮ್ಮ ಹತ್ರ ಕಾಸಿಲ್ಲ, ನೀವು ಬಿಕಾರಿಗಳ ಲೆವೆಲ್ಗೆ ಹೋಗಿ ನಿಂತ್ಕೋತಾ ಇದ್ದೀರಿ. ಅಲ್ಟಿಮೇಟ್ಲಿ ಹಳೆ ಸ್ಕೀಮ್ಗಳು ನಿಂತೋಗಿವೆ. ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ Mister D K Shivakumar, the honourable deputy chief minister.
ಅಣ್ಣ ಏನಾದರೂ ಮಾಡಿ ಅಣ್ಣ, ಒಟ್ಟಲ್ಲಿ ನಾನು ಬುಡಕ್ ಬರಬಾರ್ದು ಹಂಗ್ ಮಾಡಿ ಅಣ್ಣ, ನಿಮ್ ದಮಯ ಅಂತೀನಿ.
ಪೌರ ಕಾರ್ಮಿಕರ ಮಕ್ಕಳಿಗೆ, ಎರಡು ಮಕ್ಕಳಿಗೂ ಏನೋ ಇರ್ಬೇಕದು ಮೋಸ್ಟ್ಲಿ, ಅವ್ರ ಶಿಕ್ಷಣಕ್ಕೆ ಫೀಸನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ
ಓಕೆ ಹಾಂ
ಇವರು. ಒಂದು ವರ್ಷ ಲಾಸ್ಟ್ ಇಯರ್ ಆ ಬಿ ಜೆ ಪಿನವ್ರು ಕೊಟ್ಬಿಟ್ಟಿದ್ದಾರೆ.
ಓಕೆ
ಅದಾದಮೇಲೆ ಮೂರು ವರ್ಷದಿಂದಾನೋ ಎರಡು ವರ್ಷದಿಂದಾನೋ ಸುಮ್ಮನೆ ಇಸ್ಕೊಂಡು ಇಸ್ಕೊಂಡು ಕಾರ್ಪೊರೇಷನ್ ಅವ್ರು ಜೋಬಳಗೆ ಹಾಕೊಂಡು ಒಳ ಕೆಳಕ್ಕೆ ಹಾಕೊಂಡು ಕೂತ್ಕೋತಿದ್ದಾರೆ, ಅದ್ರ ಮೇಲ್ಗಡೆ ಕೊಡ್ತಾ ಇಲ್ಲ.
ಹೋಗ್ತಾ
ಕರೆಕ್ಟ್ ಆಗಿ ಹೇಳಿ ಸರ್, ಪ್ರಪಂಚಕ್ಕೆ ಉಗಿಯದ ಇವ್ರುಗಳಿಗೆ ಉಗಿಯದ ಎಂಜಿಲ್ ವೇಸ್ಟ್ ಆಗ್ಬಾರ್ದು.